ಸೊ ಹಲೋ ಗುರು, ನಾನು ನಿಮ್ಮ ಕಿಶೋರು. ಇವತ್ತು ನಾವು ಬಂದಿದ್ದೀವಿ ಎಕ್ಸಾಟಿಕ್ ಪೆಟ್ಸ್ ವರ್ಲ್ಡ್ ಅವ್ರ ಹತ್ರ. ಹೌದು, ಇವತ್ತು ಅವ್ರ ಹತ್ರ ನೀವು ನೋಡ್ಬೋದಾಗಿದೆ ಎಕ್ಸಾಟಿಕ್ ಪೆಟ್ ಎಗ್ವಾನ ಇದೆ. ಸೊ ಇದು ಮೇಲು ಬ್ರೋ, ಇದ್ರ ಕಲರ್ ಯಾವ್ದು ಬ್ರೋ ಇದು?
ಬ್ರೋ ಇದು ರೆಡ್ ಕಲರ್ ಅಂತೀವಿ,
ಓಕೆ, ಇದು ಮೇಲಲ್ಲ?
ಇದು ಮೇಲು,
ಓಕೆ. ಆಮೇಲೆ ಈ ಕಡೆ ನಿಮ್ಮ ಕೈಯಲ್ಲಿ ಇರೋದು ಅದ್ ಕಡೆ ಫುಲ್ ಶಾಂತವಾಗಿರೋದು.
ಇದು ಫುಲ್ ಫಿ ಇದು ಫೀಮೇಲ್ ಬ್ರೋ.
ಓಕೆ, ಫೀಮೇಲು. ಇವೆರಡು ಅಡಲ್ಟ್ ಇವಾಗ?
ಇದೆಲ್ಲ proper full adult age, breeding stage ಬಂದಿದ್ದಾರೆ ಬ್ರೋ.
Okay, ಎಷ್ಟು ವಯಸ್ಸಾಗಿದೆ ಬ್ರೋ ಇದಕ್ಕೆ?
ಇದಕ್ಕೆ ಟೂ ಇಯರ್ಸ್ ಇದೆ.
ಓಕೆ, ನೈಸ್. ಮುಟ್ಬೋದಾ?
ಮುಟ್ಟಿ ಫೀಮೇಲ್ಸು ಅಗ್ರೆಸಿವ್ ಇರಲ್ಲ, ಮೇಲ್ ಸ್ವಲ್ಪ ಅಗ್ರೆಸಿವ್ ಇರ್ತಾರೆ, ಫೀಮೇಲ್ ಶಾಂತವಾಗಿದೆ
ಓಕೆ, ಆರಾಮ. ಓಕೆ, ಇವೆಲ್ಲ ಎತ್ ಕಡೆಯಿಂದ ಬರುತ್ತೆ ಬ್ರೋ ಎಸ್ ಪಿ ಸಿ ಇದು ಮೈನಾಗಿ?
ಬ್ರೋ. ಇದು ಸೆಂಟ್ರಲ್ ಅಮೇರಿಕಾ ಸ್ಪೀಶೀಸ್ ಇದು ಮೋಸ್ಟ್ಲಿ
ಓಕೆ, ವನಬಂಗನ ಏ ಸುಮ್ಮನಿರು ಬ್ರೋ.
ಸುಮ್ಮನೆ ಬಾಯ್ ಹಾಕ್ಬಿಟ್ಟದ ಹೇಳು.
ಆಯಿತು ಆಯಿತು, ಸಮಾಧಾನ ಸಮಾಧಾನ. ಸೊ ಇವಾಗ ಇದಕ್ಕೆ ಎಷ್ಟು ವರ್ಷ ಆಗಿದೆ ಅಂದರೆ?
ಬ್ರೋ. ಇದಕ್ಕೆ ಟೂ ಇಯರ್ಸ್ ಕಂಪ್ಲೀಟ್ ಆಗಿದೆ, two two and half years ಇದೆ ಇದಕ್ಕೆ ನಿಯರ್ಲಿ.
Two years complete. ಓಕೆ, ಇದಕ್ಕೆ ಪೇಪರ್ಸ್ ಎಲ್ಲ ಇದೆಯಾ?
ಹಂಡ್ರೆಡ್ ಪರ್ಸೆಂಟ್ ಪೇಪರ್ಸ್ ಇದೆ. ನಾನು ಯಾವುದೇ ಅನಿಮಲ್ ಎಕ್ಸಾಟಿಕ್ ತೋರಿಸ್ತೀನಲ್ಲ, ಎಲ್ಲದಕ್ಕೂ ಪರಿವೇಶ್ ಪೇಪರ್ಸ್ ಇರುತ್ತೆ.
ಓಕೆ,
ಈ ಸಲ ಬೇಕಂದ್ರೆ ನಾನು ಶೇರ್ ಮಾಡ್ತೀನಿ, ಹೆಸರು ಅದೆಲ್ಲ ಹೈಡ್ ಮಾಡಿ ನೀವು ಬೇಕಂದ್ರೆ ಅಟ್ಯಾಚ್ ಮಾಡಿ ವಿಡಿಯೋದಲ್ಲಿ.
ಹಾಂ, ಓಕೆ ಬ್ರೋ. ಬ್ರೋ ಇನ್ನೊಂದು ಕೇಳಬೇಕಾಯ್ತು, ಇದು ವೆಜಿಟೇರಿಯನ್ ನಾನ್ ವೆಜಿಟೇರಿಯನ್ ಏನು ಊಟ ಹಾಕ್ತೀರಾ?
ಇದೆಲ್ಲ ಪ್ರಾಪರ್ ವೆಜಿಟೇರಿಯನ್, ಇದೆಲ್ಲ hundred and one percent vegetarian.
ವೆಜಿಟೇರಿಯನಾ?
ನೋಡೋಕ್ಕೆ ಮಾನ್ಸ್ಟರ್ಸ್ ಥರ ಇದ್ದಾರೆ ಅಷ್ಟೇ, ಬಟ್ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ನು.
ಓಕೆ
ಯಾವುದಕ್ಕೂ ಏನು ಮಾಡಲ್ಲ. ಇದು ಆ್ಯಕ್ಚುಲಿ ನಮ್ಮದು ಫುಲ್ಲಿ ಬ್ಲೂ ಇತ್ತು, ನೀವು ನೋಡ್ಬೋದು ಕೆಳಗಡೆ ಬ್ಲೂ ಇರೋದು.
ಓಕೆ,
ಹೋಗ್ತಾ ಹೋಗ್ತಾ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡ್ತಾ ಇದೆ.
ಎತ್ಕೊಂಬೋದಾ?
ಎತ್ಕೊಡ್ಬೋದು, ಏನು ಮಾಡಲ್ಲ. ಫುಲ್ ಸ್ಲೀವ್ಸ್ ಮಾಡ್ಕೊಳ್ಳಿ, ಸ್ಲೀವ್ ಫುಲ್ ಮಾಡ್ಕೊಳ್ಳಿ. ಅದು ನೇಲ್ಸ್ ಇರುತ್ತಲ್ಲ,
ಹಾಂ,
ಓಕೆ
ಝೂಮ್ ಮಾಡಿ ತೋರಿಸಿ, ಅದು ಸ್ಕ್ರಾಚ್ ಆಗುತ್ತೆ.
ಸ್ಕ್ರಾಚ್ ಆಗತ್ತೆ. ಹಾಂ, ಹ್ಞೂ
ಸೊ ಅಷ್ಟೇ ಬ್ರೋ.
ಓಕೆ, ಇದಕ್ಕೆ ಊಟ ಏನೇನು ಹಾಕ್ತೀರಾ ಬ್ರೋ?
ಇದು ಕೂಟ ಎಲ್ಲ ವೆಜಿಟೇರಿಯನ್, ಎಲ್ಲ green leaves, cucumber, ನಿಮಗೆ ಫ್ರೂಟ್ಸು ಏನು ಬೇಕಾದ್ರೂ ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್.
Okay okay, veg vegetables.
ನೀವು ಏನಾದರೂ ಹಾಕಿ ವೆಜಿಟೇಬಲ್ ಎಲ್ಲ ತಿನ್ನತ್ತೆ, ಫ್ರೂಟ್ಸು ತಿನ್ನತ್ತೆ, ಎಲ್ಲ ವೆಜಿಟೇರಿಯನ್ ಇದು.
ಓಕೆ
ನಾನ್ veg ಏನು ರಿಲೇಟೆಡ್ ನಾನ್ ವೆಜ್ ಐಟಮ್ಸ್ ಏನೂ ತಿನ್ನಲ್ಲ.
okay, ಕೊಡ್ಲುಬಾರ್ದಾ?
ಕೊಳ್ಳು ಬರುತ್ತೆ, ವೇಸ್ಟ್, ತಿನ್ನೋದೇ ಇಲ್ಲ.
ಓಕೆ
ಹಂಡ್ರೆಡ್ ಪರ್ಸೆಂಟ್ ವೆಜಿಟೇರಿಯನ್ಸ್ ಇವು. ಸೊ ಹಿಂಗೆ ಇಟ್ಕೊಳ್ಳಿ,
ಮಗು ಮಗು ಎತ್ಕೊಂಡು ಇಟ್ಕೋಬೇಕು, ಎರಡಿಂದ
okay
ಕೆಳಗಡೆ ಒಂದು ಕೈ ಕೊಡಿ, ಇಲ್ಲೊಂದು ಕೈ ಕೊಡಿ.
ಇಟ್ಕೋ.
ಒಂದು ನಿಮಿಷ ಒಂದು ನಿಮಿಷ ಹಿಂಗೆ ನೀವು ಬನ್ನಿ, ನಾನು ಕೊಡ್ತೀನಿ.
ಸರಿ ಸರಿ, ಹಿಂಗೆ ಜಸ್ಟ್ ಒಳಗಡೆ ಹಿಂಗೆ ಹಂಗೆ ಮಾಡು. ಹಾಂ, ಹಿಂಗೆ.
ಆ ಕೈ ಕೊಡಿ.
ಹಾಂ,
ಓಕೆ, ಆರಾಮಾಗಿ ನೀವು ಮೂವ್ಮೆಂಟ್ ಕೊಡ್ಬೇಡಿ, ಅವಾಗ ಅದು ಮೂವ್ಮೆಂಟ್ ಮಾಡಲ್ಲ.
ಓಕೆ ಓಕೆ.
ಹ್ಞೂ
ಸೊ ನೋಡೋದಾಗಿದೆ ಗೈಸ್, ಫಸ್ಟ್ ಟೈಮ್ ನಾನೊಂದು ಅಡಲ್ಟ್ ಇಗ್ವಾನ ಇಟ್ಕೊಂಡಿದ್ದೀನಿ. ಇದು ಫೀಮೇಲು, ಇದ್ರ ಮೇಲ್ ಸ್ವಲ್ಪ ಅಗ್ರೆಸಿವ್ ಆಗಿದೆ, ಬಟ್ ಫೀಮೇಲ್ ತುಂಬ ಫ್ರೆಂಡ್ಲಿ ಆಗಿದೆ. ನಾವು ಓಕೆ
ಇದೆಲ್ಲ ಆ್ಯಕ್ಚುಲಿ ಹಂಗೆ ಬರೋದು, ಬೆಳೆಯೋದು ಹಂಗೇನದಲ್ಲ.
ಇದೆಲ್ಲ ಬೆಳೆದೆ ಹಿಂಗೆ.
ಓಕೆ
ಇದೆಲ್ಲ ನೀವು ಬೈ ಮಾಡೋ ಟೈಮಲ್ಲಿ ನೋಡ್ಕೊಳ್ಬೇಕು. ಒಂದು ಎರಡು ಮೂರು ನಾಲ್ಕು ಐದು
ಹೌದು, ಎಷ್ಟು ಇರ್ಬೇಕು, ಏನು ಕತೆ
ಐದು.
ಐದೈದು ಇರಬೇಕು
ತಗೋಬೇಕಾದ್ರೆ?
ಓಕೆ,
ನೋಡಿ. ಸ್ವಲ್ಪ ಜಾಗ ಏನಾಗತ್ತೆ, ಅವ್ರು ಕಟ್ ಮಾಡ್ಕೊತಾರೆ. ಈ ಕಾಲ್ ನೋಡಿ ಕಟ್ ಅದಾಗೆ ಅವರೇ ಕಟ್ ಮಾಡ್ಕೊತಾರೆ.
ಕಟ್ ಮಾಡ್ತಾರಾ ಎಂತಕ್ಕೆ? ಓಕೆ
ಅದೇ ಓನು.
ಎಲ್ಲಾದರೂ ಹತ್ತ ಟೈಮಲ್ಲಿ ಅದೆಲ್ಲ ಹಂಗೆ ಕಟ್ ಮಾಡ್ಕೊತಾರೆ.
ಓಕೆ
ಇದೇನೋ ಪ್ರಾಬ್ಲಮ್ ಇಲ್ಲ, ಚಿಕ್ಕ ವಯಸ್ಸಲ್ಲಿ ನೋಡ್ಕೊಂಡು ತೊಗೊಳ್ಳಿ.
ಓಕೆ.
ಅಡಲ್ಟ್ ಸ್ಟೇಜ್ ಬಂದಾದ್ಮೇಲೆ ನೀವೇನು ಮಾಡೋಕ್ಕಾಗಲ್ಲ. ಬರೀ ಟೈಲ್ ಇದೆ ನೋಡಿ, ಈ ಟೈಲ್ ಹಿಂಗೆ ಫುಲ್ ಇರಬೇಕು, ಎಲ್ಲೂ ಡ್ಯಾಮೇಜ್ ಇರಬಾರ್ದು, ಒಂದೇ ಡಿಸೈನ್ ಇರುತ್ತೆ ನೋಡಿ.
ಹ್ಞೂ, ಡ್ಯಾಮೇಜ್ ಅಂದರೆ ಏನಂತ ಅರ್ಥ ಅವಾಗ?
ಡ್ಯಾಮೇಜ್ ಅಂದ್ರೆ ರೀಗ್ರೋತ್ ಆಗುತ್ತೆ, ಬಟ್ ಈ ಪ್ಯಾಟ್ರನ್ ನೋಡ್ತಾ ಇದ್ದೀರಲ್ವಾ, ಆ ಪ್ಯಾಟ್ರನ್ ಅಲ್ಲಿ ಕಂಟಿನ್ಯೂ ಆಗಲ್ಲ, ಬ್ಲಾಕ್ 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 ಆಗಿರುತ್ತೆ.
ಓಕೆ, ಹಾಂ, ಓಕೆ
ಇದೆಲ್ಲ full full tail ಇರೋದು,
okay okay,
ಓಕೆ
ಎಲ್ಲೂ ಕಟ್ ಆಗಿಲ್ಲ ಅಂತ, ಮರ್ ಬೈ ಬರ್ತು ಫುಲ್ ಟೈಲ್ ಇದೆ ಅಂತ.
okay okay nice. So bro, ಎಷ್ಟು ಇದ್ರ ಲೈಫ್ ಸ್ಪ್ಯಾನು?
ಬ್ರೋ, ಇದು ಲೈಫ್ ಸ್ಪ್ಯಾನು ಮಿನಿಮಮ್ ಒಂದು ಸಿಕ್ಸ್ಟಿ ಬರುತ್ತೆ.
Sixty years.
ಆರಾಮಾಗಿ ಬ್ರೀಡಿಂಗ್ ಎಲ್ಲ ಆಗುತ್ತೆ. ಒನ್ ಟೈಮ್ಗೆ ಮೊಟ್ಟೆ ಹಾಕಿದ್ರೆ ಒಂದು ಫಿಫ್ಟಿ ಟು ಹಂಡ್ರೆಡ್ ನಿಯರ್ಲಿ ಮೊಟ್ಟೆ ಆಗುತ್ತೆ.
ಒನ್ ಟೈಮ್ಗೆ ಫಿಫ್ಟಿ ಟು ಹಂಡ್ರೆಡ್ ಮೊಟ್ಟೆನಾ?
ಹಾಂ, ಫಿಫ್ಟಿ ಮೊಟ್ಟೆ ಹಾಕಿ ಆಗುತ್ತೆ, ಟ್ವೆಂಟಿ ಅಂದರೂ ಹಾಕಿ ಆಗುತ್ತೆ.
ಓಕೆ ಓಕೆ
ಆವಾಗ ಫುಲ್ಲು ಫುಡ್ಡು ತಿನ್ನಲ್ಲ, ಬರೀ ಸ್ವಲ್ಪ ಫುಲ್ ಇಂಟೇಕ್ ಕಡಿಮೆ ಮಾಡ್ಕೊಂಡು ಫುಲ್ಲಿ ಬಾಡಿ ಎಲ್ಲ ಮೊಟ್ಟೆ ಮೊಟ್ಟೆ ಇಟ್ಕೊಂಡು ಒಂದೇ ಸಲ ಡಿಗ್ ಮಾಡಿ ಮೊಟ್ಟೆಲಿ ಮಾಡುತ್ತೆ.
ಹಾಂ ಓಕೆ ನೈಸ್. ಒಂದು ವರ್ಷಕ್ಕೆ ಎಷ್ಟು ಸರಿ ಮೊಟ್ಟೆ ಇಕ್ಕತ್ತಾಗಾರೆ?
ಬ್ರೋ, ಟೂ ಟೈಮ್ಸ್ ಸಿಕ್ಕತ್ತೆ, ಬಟ್ ಅವ್ರ ಮೇಲೆ ಡಿಪೆಂಡು. ನಾವು ಫೋರ್ ಫುಲ್ ಬ್ರೀಡಿಂಗು ಇದೆಲ್ಲ ಮಾಡೋಕ್ಕೆ ಆಗಲ್ಲ ಇವ್ರದಲ್ಲಿ.
ಓಕೆ. ಓ, ನಾಗೆ ಆಸೆ ತೆಗೀತಿದೆ, ಏನಾಗಲ್ವಾ?
ಹ್ಞೂ, ಏನೂ ಆಗಲ್ಲ.
ಓಕೆ ಓಕೆ
ಓಕೆನಾ? ಮೇಲ್ ಬ್ಯೂಟಿ ನೋಡಿ ಹೆಂಗಿದೆ ಫೀಮೇಲ್ ಕಂಪೇರ್ ಮಾಡಿದ್ರೆ.
ಓಕೆ.
ಫೀಮೇಲ್ ನೋಡಿ, ಮೇಲ್ ಬ್ಯೂಟಿ ನೋಡಿ ಹೇಗಿದೆ.
ಹ್ಞೂ, ಇದೆಲ್ಲ ಆ್ಯಕ್ಚುಲಿ
ಇದೆಲ್ಲ ಏನು ಬ್ರೀತಿಂಗ?
ಮೇಲ್ಗೆ ಜಾಸ್ತಿ ಬರುತ್ತೆ. ಹೌದು, ಅದೇನಿಲ್ಲ, ಡಿಸೈನ್ ಅಷ್ಟೇ ಅವ್ರಿಗೆ.
ಓಕೆ.
ಅವ್ರಿಗೆ ಇಲ್ಲೊಂದು ಇನ್ನೊಂದು ಐ ಥರ ಇರುತ್ತೆ.
ಯಪ್ಪ, ಬಾಯ ತೆಗಿತದಲ್ಲ ಗುರು.
ಓ ಓ ಓ
ಹಾಂ, ಇಲ್ಲೊಂದು ಐ ಥರ ಇರುತ್ತೆ ನೋಡ್ಬೋದು ನೀವು.
ಓಕೆ ಓಕೆ.
ಥರ್ಡ್ I ಅಂತೀರಲ್ವ, ಆ ಥರ.
ಹಾಂ ಹಾಂ ಹಾಂ.
ಅದು ಜಾದು ಕಾನ್ಸೆಪ್ಟ್ ಇವ್ರಿಗೆ ಇರೋದು.
ಓ, ಥರ್ಡ್ ಒಂದು ಇದಕ್ಕೂ ಆಪ್ಷನ್ ಇದೆಯಾ ಥರದ್ದು?
ಹಾಂ, ಥರ್ಡ್ I ಅಲ್ಲ ಅದು ಆ್ಯಕ್ಚುಲಿ ಸಣ್ಣ ಇದು ತೊಗೊಳೋದು ಅದು ಬಾಸ್ಕಿಂಗ್ ಮಾಡೋ ಟೈಮಲ್ಲಿ.
ಓಕೆ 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 ಓಕೆ.
ಓ ಓ ಓ ಓ ಓ ಓ
ಹಾಂ ಹಾಂ ಹಾಂ.
ನೋಡಿ, ಶೆಡ್ಡಿಂಗ್ ಆಗ್ತಾ ಇರೋದು, ಈ ಥರ ಶೆಡ್ಡಿಂಗ್ ಆಗೋದು ಅವರು.
ಓಕೆ.
ಅದು ಆ್ಯಕ್ಚುಲಿ ಇಯರ್ಲಿ ಎಷ್ಟು ಎಷ್ಟು ಸರಿ ಸೆಟ್ಟಿಂಗ್ ಆಗುತ್ತೆ ಅದು?
ಸ್ಪೀಡಿಂಗ್ ಆಗುತ್ತೆ.
ಅದು ಅದ್ರ ಅವ್ರ ಮೇಲೆ depend. Two times three times regular ಇರುತ್ತೆ ಮಂತ್ಲಿ. ಅವ್ರು ಹೆಂಗ್ ಗ್ರೋತ್ ಹೆಂಗ್ ಗ್ರೋತ್ ಆಗಿದ ತಕ್ಷಣ ಶೆಡ್ಡಿಂಗ್ ಆಗೋದು.
ಓಕೆ.
ಓಕೆ
ಶೆಡ್ಡಿಂಗ್ ಆಗಿದೆ ಅಂದ್ರೆ ಗ್ರೋತ್ ಆಗ್ತಾ ಇದೆ ಅಂತ.
ಹ್ಞೂ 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 ಹ್ಞೂ
ಓಕೆ. ಮೇಲಕ್ಕೆ ಸಪ್ರೇಟಾಗಿ ಏನೋ ಮೇಂಟೆನೆನ್ಸ್ ಹತ್ರ ಏನಿದೆಯಾ?
ಏನು ಇಲ್ಲ, ಎರಡಕ್ಕೂ ಒಂದೇ ಮೇಂಟೆನೆನ್ಸು. ಅವ್ರು ಒಂದು ಸ್ವಲ್ಪ ಅಗ್ರೆಸಿವ್ ಬಂದ್ಬಿಡ್ತಾರೆ ಬ್ರೀಡಿಂಗ್ ಸ್ಟೇಜ್ಗೆ, ಅವಾಗ ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೇಕಷ್ಟೇ ಅವ್ರಿಗೆ.
ಓಕೆ. ಓ ಓ ಓ ಓ
ಹ್ಞೂ ತಲೆ ಮೇಲೆಲ್ಲ ಆಗ್ತಾ ಇದೆ.
ಆ ಓಕೆ ಓಕೆ. ತುಂಬ ಜಾಸ್ತಿನೇ ಫ್ರೆಂಡ್ಲಿ ಆಗ್ಬಿಡ್ತಿದ್ದು ಬಂದಿದ ತಕ್ಷಣ.
ಅದೇನಂದ್ರೆ ಇಗ್ವಾನಸ್ ಎಲ್ಲ ಟಾಪ್ ಮರದ ಮೇಲೆ ಆ ಕಡೆ ಸ್ವಲ್ಪ ಹೈ ಕುತ್ಕೊಳ್ಳೋ ಅಭ್ಯಾಸ ಅವ್ರಿಗೆ.
ಹಾಂ,
ಓಕೆ.
ಸೊ ಅದಕ್ಕೆ ಟಾಪೆಸ್ಟ್ ಮೋಸ್ಟ್ ಟಾಪೆಸ್ಟ್ ಪಾಯಿಂಟ್ ಅಲ್ಲಿ ಬಂದು ಕುತ್ಕೊಳ್ಳುತ್ತೆ.
ಟರ್ನ್ ಟರ್ನ್ ಆಗ ಹಿಂಗೆ. ಹಾಂ, ಕೂದಲೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ತಾರೆ ನನಗೆ.
ಹ್ಞೂ, ಮಸಾಜ್ ಮಸಾಜ್ ಆಗ್ತಿದೆ ಇವಾಗ ನನಗೆ. ನವರತ್ನ ತೈಲ ಹಾಕಿಲ್ಲ ಅಷ್ಟೇ.